ಕಾರ್ಯಕ್ರಮಗಳ ಉದ್ದೇಶ. ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ನಮ್ಮೆಲ್ಲರಿಗೆ ದೇವರ ಸಮಾನ. ಏಕೆಂದರೆ ಇವತ್ತು ನಾವೆಲ್ಲ ಅವ್ರಿಗೆ ಇಲ್ಲಿ ಹುಟ್ಟಿದ್ದೆ, ನಾವೆಲ್ಲ ಅವ್ರಿಗೆ ನೋಡಿದ್ದೆ, ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅವರ ಸರಳತೆ, ಅವರ ಸಜ್ಜನಿಕೆ, ಮತ್ತೆ ಅವರೇನು ಬರೀ ಬಸವತತ್ವದ ಪ್ರಚಾರ ಪ್ರಸಾರ ಅಷ್ಟೇ ಅಲ್ಲ, ಆ ಬಸವ ತತ್ವವನ್ನು ಪಾಲನೆ ಮಾಡಿ ತನ್ನ ವೈಯಕ್ತಿಕ ಜೀವನದಲ್ಲೂ ಅಕ್ಷರಶಃ ನಡ್ಕೊಂಡಂಥವ್ರು ಯಾರಾದ್ರೂ ಇದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಅವರು ಏನ್ ಯಾವ ರೀತಿಯಲ್ಲಿ ಮಠ ಅಂತ ಹೇಳಿದ್ರೆ ದಾಸೋಹದ ಮಠ. ಅಲ್ಲಿ ಯಾರೀಗ ಧರ್ಮ ಅಂತ ಹೇಳ್ತಾರಲ್ಲ, ಧರ್ಮೋ ರಕ್ಷಿತೇ ರಕ್ಷಿತ. ಧರ್ಮ ಅಂದ್ರೆ ಏನು? ಸತ್ಯ. ಧರ್ಮ ಅಂದ್ರೆ ನ್ಯಾಯ, ಧರ್ಮ ಅಂದ್ರೆ ನೀತಿ. ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ, ತಂದೆ ತಾಯಿಗಳ ಸೇವೆ ಮಾಡುವುದೇ ಧರ್ಮ, ಯಾರು ಕಷ್ಟದಲ್ಲಿದ್ದಾರೆ ಅವ್ರ ಕಣ್ಣೀರು ಒರೆಸುವುದೇ ಧರ್ಮ. ಆ ಧರ್ಮದ ಕೆಲಸ ಇವತ್ತು ಈ ಮಠದಲ್ಲಿ ಏನು ಬಡ ಮಕ್ಕಳಿಗೆ ದಾಸೋಹ ಮಾಡಿ ಅವ್ರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಸಂಸ್ಕಾರ ಕೊಟ್ಟು, ಅವರಿಗೆ ವಿದ್ಯೆ ಕೊಟ್ಟು, ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕೊಟ್ಟು ಬೆಳೆಸಿದಂತ ಮಠ ಅಂತ ಹೇಳಿದ್ರೆ ಭಾಲ್ಕಿ ಹಿರೇಮಠ ಸಂಸ್ಥಾನ ಅಂತ ಹೇಳ್ತಾರೆ. ಭದ್ರವಾದಂತ ಬುನಾದಿ ಹಾಕಿದಂಥವ್ರು ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು. ಕಾಯಕ ಜೀವಿಗಳಾಗಿದ್ರು. ಬರೀ ಕಾಯಕವೇ ಕೈಲಾಸ ಅಂತ ನಾವೆಲ್ಲ ಹೇಳ್ತೀವಿ, ಆದ್ರೆ ಶ್ರಮ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ನೈಜವಾದಂತ ಶ್ರಮ ಮಾಡಿ ಕಲ್ಲು ಮಣ್ಣು ಒತ್ತಿ ಇವತ್ತು ಎಲ್ಲರಿಗೆ ಒಂದು ಆದರ್ಶರಾಗಿ, ಇವತ್ತು ಅದರಲ್ಲಿ ವಿಶೇಷವಾಗಿ ಯುವಕರಿಗೆ ಅವರ ಚಾರಿತ್ರ್ಯವಂತರಾಗಬೇಕು ಅನ್ನುವಂಥದ್ದು ಪರಮ ಪೂಜ್ಯರ ಒಂದು ಬಹಳ ಧ್ಯೇಯ ಗುರಿಯಾಗಿತ್ತು. ವ್ಯಸನಮುಕ್ತ ಸಮಾಜ. ಇವತ್ತು ಸಹೋದರಿಯರು ಹೇಳಿದ್ರು, ಪೂಜ್ಯರ ಉದ್ದೇಶ ಏನಿತ್ತು, ಅವ್ರ ಸುತ್ತಮುತ್ತನೂ ಯಾರು ಗುಟ್ಕಾ ಪಟ್ಕಾ ತಿಂದು ಯಾರು ಬರಂಗಿದ್ದಿಲ್ಲ, ಯಾರಾದ್ರೂ ಎಲೆ ಅಡಿಕೆ ಹಾಕೊಂಡು ಬರಂಗಿದ್ದಿಲ್ಲ, ಬೀಡಿ ಸಿಗರೇಟ್ ಅಂತೂ ಅತ್ತೇ ಹೋಯ್ತು, ಸರಾಯಿ ಕುಡ್ದಂತಂತೂ ಅತ್ತೇ ಹೋಯ್ತು. ಅವ್ರೆಷ್ಟು ಪ್ರೀತಿ ಮಾಡ್ತಿದ್ರು ಅಷ್ಟೇ ನಿಷ್ಠುರವಾಗಿನೂ ಇದ್ರು. ಆ ರೀತಿಯಲ್ಲಿ ಇವತ್ತು ಏನ್ ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ಕುಸಿತಾ ಇದೆ, ನೈತಿಕ ಮೌಲ್ಯಗಳು ಕುಸಿತಾ ಇದೆ. ಇವತ್ತು ನಾವೆಲ್ಲ ಬಹಳಷ್ಟು ಸಭೆಗಳು ನಡೀತಾ ಇದ್ದಾವೆ, ಧಾರ್ಮಿಕ ಸಭೆ ನಡೀತಾ ಇದೆ, ಪೂಜ್ಯರ ಆಶೀರ್ವಚನ ನಡೀತದೆ, ಬಸವ ತತ್ವ ನಾವೆಲ್ಲ ಹೇಳ್ತೀವಿ. ಆದರೆ ನುಡಿದಂತೆ ನಡೆ ಈ ಜನ್ಮ ಕಡೆ, ಏನ್ ಹೇಳಿದ್ರು, ನಡೆದಂತೆ ನುಡಿದವರು, ನುಡಿದಂತೆ ನಡೆದವರು ಅಂತ ಹೇಳಿದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಹೀಗಾಗಿ ಇವತ್ತಿನ ಒಂದು ಯುವಶಕ್ತಿಗೆ, ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಅವರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು ಬಸವ ತತ್ವದ ಬಗ್ಗೆ. ಈಗ ದಿನನಿತ್ಯ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಸವಾಲುಗಳಿದೆ, ಎಲ್ಲರೂ ಒತ್ತಡದಲ್ಲಿದ್ದೀವಿ. ಇವತ್ತು ಈ ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ. ಆಧುನಿಕತೆ ಹೀಗೆ ಮಾಡಿದೆ. ಈ ಆಧುನಿಕ ಯುಗದಲ್ಲಿ ನಾವೆಲ್ಲ ನಮ್ಮ ನಿದ್ರೆಯನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಎಲ್ಲರೂ ಹೇಗಾದ್ರೂ ಮಾಡಬೇಕು, ಯಶಸ್ಸು ಪಡಿಬೇಕು, ಕೀರ್ತಿ ಪಡಿಬೇಕು, ಸಂಪತ್ತು ಗಳಿಸ್ಬೇಕು, ಬಹಳ ಒತ್ತಡ ಇದೆ. ಇಂಥದ್ರಲ್ಲಿ ಮಕ್ಕಳ ಮೇಲೇನು ಯುವಕರ ಮೇಲೇನು ಒತ್ತಡ ಇದೆ. ದುಶ್ಚಟ, ದುರ್ಗುಣ, ದುರ್ವ್ಯಸನ ನೋಡ್ತಾ ಇದ್ದಾರೆ ಬಹಳ ಕಡೆ, ಎಲ್ಲ ಕಡೆ, ಬೆಂಗಳೂರಂತ ಕಡೆ, ಬೀದರ್ ಅಂತ ಕಡೆ ಇವತ್ತೇನು ಸರಾಯಿ ಕುಡಿಯೋದು, ನಶೆ ಮಾಡೋದು, ಮಟ್ಕ ಗುಟ್ಕ ಇವೆಲ್ಲ ಏನು ಬಹಳ ಅನೈತಿಕ ಚಟುವಟಿಕೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದೆಲ್ಲಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಪೂಜ್ಯರಿಂದ ಮಾತ್ರ ಸಾಧ್ಯ, ರಾಜಕಾರಣದಿಂದ ಆಗೋದಿಲ್ಲ. ಅದೇ ಇವತ್ತು ಪೂಜ್ಯರ ಒಂದು ಸ್ಮರಣೋತ್ಸವದ ದಿವಸ ನಾವೆಲ್ಲ ಸಂಕಲ್ಪ ಮಾಡಬೇಕು. ಇವತ್ತು ಹಳ್ಳಿಗಳಿಂದ ಪಟ್ಟಣಗಳವರೆಗೆ ಅರಿವು ಮೂಡಿಸುವಂತ ಜಾಗೃತಿ ಹೇಳಿದ್ರು, ನಾವೆಲ್ಲ ವಚನ ರಥ ಮಾಡಬೇಕು ಅನ್ನುವಂಥದ್ದು. ಇವತ್ತು ಬಾಬು ವಾಲಿಯವರು ಹೂವಿನ ರಥ ಮಾಡಿಸೋಣ ಅಂತ ಹೇಳಿದ್ರು. ವಚನದಲ್ಲಿ ಏನೊಂದು ವಚನ ಸಾಹಿತ್ಯದಲ್ಲಿ ಎಲ್ಲವೂ ಇದೆ. ನಮಗೇನು ನಮ್ಮ ಎದುರುಗಡೆ ಬರುವಂತ ಎಲ್ಲ ಸಮಸ್ಯೆಗಳಿಗೆ ಸಿದ್ಧೌಷಧಿ ಇಲ್ಲ, ಸಿದ್ಧೌಷಧಿ ಎಲ್ಲಾದ್ರೂ ಇದ್ರೆ ಅದು ವಚನ ಸಾಹಿತ್ಯದಲ್ಲಿದೆ ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೇಕು. ಹೀಗಾಗಿ ಮನೆ ಮನೆಗೆ ಪ್ರತಿಯೊಂದು ಕಡೆ ಪ್ರಾಥಮಿಕ ಶಾಲೆಯಿಂದ ಪದವಿ ಕಾಲೇಜುವರೆಗೆ ಸ್ನಾತಕೋತ್ತರ ಕೋರ್ಸ್ಗಳಿದ್ದರೂ ಸಹಿತ ಆ ವಚನದಲ್ಲಿ ಅಷ್ಟೊಂದು ಅರ್ಥಗರ್ಭಿತವಾದಂಥ ವಚನಗಳಿದ್ದಾವೆ. ತಾವೆಲ್ಲ ಹೇಳಿದಿರಿ, ಸತ್ಯ ಇದೆ. ಯಾವುದು ವೈಚಾರಿಕತೆ, ಇವನ್ ಬೇರೆ ಅವನ್ ಬೇರೆ ಹಂಗೆ ಹಿಂಗೆ ಅಂತ ಹೇಳೋದಕ್ಕಿಂತಲೂ ಅದರಲ್ಲಿ ಸಮಯ ವ್ಯರ್ಥ ಮಾಡೋದಕ್ಕಿಂತಲೂ ಯಾವುದು ವಾಸ್ತವಾಂಶ ಇದೆ, ಯಾವುದು ವೈಚಾರಿಕ ವೈಜ್ಞಾನಿಕ ತಳದ ಮೇಲೆ ನಿಂತಂಥದ್ದಿದೆ, ಅದೇ ಕೊನೆಗೆ ಉಳಿತದೆ. ಇದೇ ಮೌಢ್ಯತೆ ಇಲ್ಲ ಅಂತೇನೆ. ಮೌಢ್ಯತೆಗೆ ತಕ್ಷಣವೇ ನಾವೇನಾದರೂ ಅದಕ್ಕೆ ಪರಿಹಾರ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಏನು ಸತ್ಯ ಇದೆ, ಏನಿವತ್ತು ವೈಜ್ಞಾನಿಕವಾಗಿ ವಾಸ್ತವಾಂಶ ಇದೆ, ಕೊನೆಗೆ ಉಳಿಯೋದೇ ವಚನ ಸಾಹಿತ್ಯ, ಬಸವತತ್ವ ಅಂತೇಳಿ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಆ ರೀತಿಯಲ್ಲಿ ಇವತ್ತು ಪೂಜ್ಯರು ಒಂದು ಕ್ರಾಂತಿಯನ್ನೇ ಮಾಡ್ತಾ ಇದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ವಚನ ಆ, ಸಾಹಿತ್ಯದ ಪ್ರಚಾರ ಪ್ರಸಾರ, ಇವತ್ತೇನು ಬಸವತತ್ವದ ಪ್ರಸಾರ ಇಡೀ ದೇಶದಲ್ಲಿ ಮಾಡುವಂಥ ಒಂದು ದೊಡ್ಡ ಮಟ್ಟದ ಕೈಂಕರ್ಯವನ್ನು ಅವರು ಹೊತ್ತುಕೊಂಡಿದ್ದಾರೆ. ಹೀಗಾಗಿ ಪೂಜ್ಯ ಗುರುಬಸವ ಪಟ್ಟದೇವರು ಅದೇ ದಾರಿಯಲ್ಲಿ ನಡೀತಾ ಇದ್ದಾರೆ. ಅತ್ಯಂತ ಕ್ರಿಯಾಶೀಲರಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಠದ ಇವತ್ತು ಜರುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಠದ ಕೀರ್ತಿ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸಾನ್ನಿಧ್ಯದಲ್ಲಿ ಅನುಭವ ಮಂಟಪದ ಕಾಮಗಾರಿ ನಡೀತಾ ಇದೆ. ಈಗಾಗಲೇ ಅರ್ಧ ಕಾಮಗಾರಿ ಮುಗಿದಿದೆ. ಮೂರ್ನೂರು ಕೋಟಿ ರೂಪಾಯಿ ಹಣ ಖರ್ಚಾಗಿದೆ. ಇವತ್ತು ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಭವ ಮಂಟಪ ಇವತ್ತು ಆ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಒಂದು ವರ್ಷದ ಒಳಗಾಗಿ ಅದನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ಒಂದು ಸಂಕಲ್ಪ ನಾವೆಲ್ಲ ಇಟ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಾನು ಎರಡು ಮೂರು ಸಲ ಅವರಿಗೆ ಹೇಳಿದ್ದೇನೆ. ಅನುದಾನದ ಕೊರತೆ ಇಲ್ಲ, ಆದಷ್ಟು ಅದನ್ನು ಒಳ್ಳೆ ರೀತಿಯಿಂದ ಮೇಲ್ವಿಚಾರಣೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದ ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸ ಪ್ರವಾಸಿ ಕೇಂದ್ರ ಆಗಬೇಕು, ಒತ್ತಡದಲ್ಲಿದ್ದವರಿಗೆ ಅಲ್ಲಿ ಬಂದರೆ ಶಾಂತಿ ಸಮಾಧಾನ ಸಿಗಬೇಕು ಅನ್ನುವಂಥದ್ದು ಅದರ ಉದ್ದೇಶ ಆಗಿದೆ. ಪೂಜ್ಯರ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಒಂದು ಸದಾಶಯ, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರ ಅವರೆಲ್ಲರ ಒಂದು ಸಂಕಲ್ಪ. ಹೀಗಾಗಿ ಅದು ಬರುವಂಥ ದಿನಮಾನಗಳಲ್ಲಿ ಒಂದು ವರ್ಷ ಆಗ್ಬೋದು, ಎರಡು ಮೂರು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು. ಅದನ್ನು ಪೂರ್ಣಗೊಳಿಸುವಂಥ ಒಂದು ಕೆಲಸ ಇವತ್ತು ನಾವೆಲ್ಲ ಕೂಡಿ ಮಾಡ್ತೇವೆ. ಬರುವ ಇಪ್ಪತ್ತೆರಡನೇ ತಾರೀಕಿಗೆ ಹತ್ತು ದಿವಸದ ಹತ್ತನೇ ತಾರೀಕಿನಿಂದ ಪ್ರಾರಂಭ ಆಗಿ ಇಪ್ಪತ್ತೆರಡನೇ ತಾರೀಕಿನವರೆಗೆ ಕಾರ್ಯಕ್ರಮ ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ಬಹಳಷ್ಟು ಗೋಷ್ಠಿಗಳು, ಅನೇಕ ವಿಷಯಗಳಿದ್ದಾವೆ. ರೈತರಿದ್ದಾರೆ, ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ, ಇದೆ, ಆ, ಆ, ಇವತ್ತು ಅನೇಕ ಸಮಸ್ಯೆಗಳಿದ್ದಾವೆ. ಇವೆಲ್ಲ ಇವತ್ತು ಗೋಷ್ಠಿಗಳ ಮುಖಾಂತರ ಅದಕ್ಕೆ ಒಂದು ಸಮಸ್ಯೆಗಳ ನಿವಾರಣೆ ಮಾಡುವಂಥ ದೃಷ್ಟಿಯಿಂದ ಅರ್ಥಪೂರ್ಣವಾಗಿ ಗೋಷ್ಠಿಗಳು ನಡೀಲಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ಯಾರ್ಯಾರು ಪಕ್ಷಾತೀತವಾಗಿ ಅವರೆಲ್ಲರಿಗೆ ಆಹ್ವಾನ ಮಾಡಲಿಕ್ಕೆ ಬರುತ್ತೆ. ಅದ್ರ ಜೊತೆಯಲ್ಲಿ ಶ್ರೇಷ್ಠ ಮಠಾಧೀಶರು, ಶ್ರೇಷ್ಠ ಸಾಹಿತಿಗಳು, ಬಸವತತ್ವ ಆ, ಬಗ್ಗೆ ಅಭಿಮಾನ ಇಟ್ಕೊಂಡಂಥವ್ರು, ಅಂಥವ್ರಿಗೆ ಆ, ಆಹ್ವಾನ ಮಾಡಲಿಕ್ಕೆ ಇವತ್ತು ಬರುತ್ತೆ. ಪೂಜ್ಯರು ಯಾರ್ಯಾರಿಗೆ ಪಟ್ಟಿ ತಯಾರು ಮಾಡಿದ್ದಾರೆ ಅವರೆಲ್ಲರಿಗೆ ಆಹ್ವಾನ ಮಾಡುವಂಥ ಕೆಲಸ ಇವತ್ತು ನಾವು ನೀವೆಲ್ಲರೂ ಸೇರಿ ಮಾಡೋಣ. ಮತ್ತಿದು ನಾನು ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿದ್ದು ಇದೊಂದು ನಿಮಿತ್ತಕ್ಕೆ ಮಾತ್ರ. ನಿಜವಾಗಿ ಹೇಳಬೇಕು ಅಂದರೆ ಆ ಕಾರ್ಯಕ್ರಮ ಮಾಡುವಂಥವ್ರು ನೀವೆಲ್ಲ ಇದ್ದೀರಿ. ನೀವು ಶ್ರಮ ಮಾಡ್ತೀರಿ, ನೀವೆಲ್ಲ ಓಡಾಡ್ತೀರಿ, ನೀವು ಯೋಜನೆ ರೂಪಿಸ್ತೀರಿ, ಪ್ರಚಾರ ಪ್ರಸಾರ ನೀವು ಮಾಡ್ತೀರಿ, ಅಲ್ಲಿ ಎಲ್ಲ ಮೇಲ್ವಿಚಾರಣೆ ನೀವು ಮಾಡ್ತೀರಿ. ಅದಕ್ಕೆ ಎಲ್ಲ ರೀತಿಯಲ್ಲಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಅದರ ಶ್ರೇಯಸ್ಸು ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದರೆ ಎಲ್ಲ ಭಕ್ತರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಕಡೆಯಿಂದ ಉಸ್ತುವಾರಿ ಮಂತ್ರಿಯಾಗಿ ಇವತ್ತು ನಮ್ಮ ಶಾಸನ ಕಡೆಯಿಂದ ಏನು ಸಹಕಾರ ಸಹಯೋಗ, ಶುದ್ಧ ಕುಡಿಯುವ ನೀರು ಬೇಕು ಅಲ್ಲಿ ಪ್ರತಿಯೊಬ್ಬರಿಗೂ, ದಾಸೋಹ ಚೆನ್ನಾಗಿ ಇವತ್ತು ಏನಂದರೆ ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು ಅಂತ ಹೇಳಿದರೆ ಇವತ್ತು ಊಟದ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಯಾರೇ ಬಂದರು ಭಾಳ ಅತ್ಯಂತ ಅವಶ್ಯಕತೆ ಇರುವಂಥದ್ದು. ಅದು ನಮಗೆ ಪೂಜ್ಯರೇ ಹೇಳಿದ್ದಾರೆ. ಇವತ್ತು ಆ ರೀತಿಯಲ್ಲಿ ಬಂದಂಥ ಯಾರು ನಮಗೆ ಅತಿಥಿಗಳಿದ್ದಾರೆ, ಆ ಅತಿಥಿಗಳಿಗೆ ಗೌರವಯುತವಾಗಿ ಅವರಿಗೆ ಆಹ್ವಾನ ಮಾಡಿದ ನಂತರ ಕರ್ಕೊಂಡು ಬಂದು ಗೌರವಯುತವಾಗಿ ಅವರಿಗೆ ಬೀಳ್ಕೊಡುಗೆ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಅದು ಸ್ವಚ್ಛತೆ ಇರಬೇಕು ಆ ಒಂದು ಕಾರ್ಯಕ್ರಮದ ಸುತ್ತಮುತ್ತ. ಇವತ್ತು ಮತ್ತೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿಗೆ ಆಕರ್ಷಣೆ ಮಾಡಬೇಕು. ಮತ್ತು ಕೆಲವೊಂದು ಕರಪತ್ರಗಳು, ಪ್ರಚಾರ ಭಾಳ, ಇದು ಪ್ರಚಾರದ ಯುಗ ಇದೆ ಇವತ್ತು. ಈ ಪ್ರಚಾರದ ಯುಗದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮಗಳಲ್ಲಿ, ಕರಪತ್ರಗಳ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಈ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದಾದ್ಯಂತ ಇಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ ಅನ್ನುವಂಥದ್ದು. ಮತ್ತು ಅತ್ಯಂತ ಯಾರು ಚಿಂತಕರಿದ್ದಾರೆ, ಯಾರು ಅಂಥವರಿಗೆ, ದಾರ್ಶನಿಕರಿಗೆ ಆಹ್ವಾನ ಮಾಡಿ ಅವ್ರದ್ದು ಒಂದು ಗೋಷ್ಠಿ ಇದೆ ಅಂತೇಳಿ ಹೇಳಿದರೆ ತಂತಾನೇ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಜನ ಎಷ್ಟೇ ಬಂದರೂ ಪರವಾಗಿಲ್ಲ. ಈಗ ಮಾಧ್ಯಮ ಬಹಳ ಪ್ರಬಲವಾಗಿದೆ. ಇವತ್ತು ನಾವು ಎಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಲಕ್ಷಾಂತರ ಜನ ನೋಡ್ತಾರೆ. ಹೀಗಾಗಿ ಇವತ್ತು ಕಾರ್ಯಕ್ರಮ ಅಲ್ಲಿ ಬಂದರೆ, ಜನ ಇದ್ದರೆ ಮಾತ್ರ ಈ ಕಾರ್ಯಕ್ರಮ ಎಲ್ರಿಗೆ ಮಾಹಿತಿ ಸಿಗ್ತದೆ, ನೋಡ್ತಾರೆ ಅಂತೇನಲ್ಲ. ಮನೆಯಲ್ಲಿ ಕೂತರೂ ನೋಡೋಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಹೀಗಾಗಿ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನಾವು ನೀವೆಲ್ಲರೂ ಸೇರಿ ಇದಕ್ಕೆ ಶ್ರಮ ಪಡೋಣ. ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಗಲಿ. ಕಾರ್ಯಕ್ರಮದಿಂದ ನಮ್ಮ ಯುವಕರಿಗೆ, ಯುವತಿಯರಿಗೆ, ಹೊಸ ಪೀಳಿಗೆ ಏನಿದೆ, ಹೊಸ ಪೀಳಿಗೆಗೆ ಇತಿಹಾಸ ಗೊತ್ತಿರೋದಿಲ್ಲ. ಹೀಗಾಗಿ ಯಾರು ಏನು, ಯಾಕೆಂದರೆ ಈ ಥರನೂ ಒಬ್ಬ ಪೂಜ್ಯರಿದ್ದರು ಅಂತ ಹೇಳಿದರೆ ಮುಂದಿನ ದಿನಮಾನಗಳಲ್ಲಿ ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ. ಆ ರೀತಿಯಲ್ಲಿ ವ್ಯವಸ್ಥೆ ಹಾಗೆ ಆಗಿದೆ. ಹೀಗಾಗಿ ಅವರಿಗೆ ಪದೇ ಪದೇ ನಾವು ಹೇಳಬೇಕಾಗ್ತದೆ, ಅವರಿಗೆ ಮನದಟ್ಟು ಮಾಡಿ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗೋಣ. ಈ ಹತ್ತು ದಿವಸ ಹತ್ತನೇ ತಾರೀಕಿನಿಂದ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ರಚನಾತ್ಮಕವಾಗಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಆಚರಿಸೋಣ ಅನ್ನುವಂಥ ಒಂದು ಮಾತನ್ನು ಹೇಳಿ, ಎಲ್ಲರಿಗೆ ಶುಭವನ್ನು ಹಾರೈಸಿ, ಎಲ್ಲರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ, ಪೂಜ್ಯರಿಗೆ ನನ್ನ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.